ಹಲೋ ಪಿ ಕೆ, ಏರಿಯಾ ಕಡೆ ಬಾರೋ, ಸ್ವಲ್ಪ ಕೆಲಸ ಐತಿ, ಆಯ್ತಾ ನಿಂತೀನಿ ಬಾ.
ಏ ಸಗಸ್ಬಾರ.
ಅಣ್ಣ ಬ್ರೇಕ್ ಇಲ್ಲ ಅಣ್ಣ ಗಾಡಿಗೆ. ಇಲ್ಲ ಹಚ್ಚಿ ನಾನು ಸಕಲ ಹಾಕೋಣ ಮುಂದೆ ಕರ್ದಿ.
ಬಡ್ಡಿ ಹಂಗ ರೊಕ್ಕ ಬಾಳ್ ಕೊಟ್ಟಿನ ಪಿಕೆ, ಒಬ್ರ ಕೈ ಬಿಚ್ಚ ಕೊಡಾಯ್ತಿಲ್ಲ.
ಹೌದಾ ಅಣ್ಣ?
ಏನ್ರ ಒಂದ್ ಪ್ಲಾನಿಂಗ್ ಕೊಡು.
ಬಾರೋ ಅಣ್ಣ, ಎದಕ್ ಬಂದಿನಿ ಕೊಡ್ತೀನಿ ಪ್ಲಾನಿಂಗ್. ಯಾಕೆ ನಿಂಗೆಲ್ಲ ಮಾಡಿ ಹೇಳ್ತೀನಿ, ಅವ್ರೆಲ್ಲ ಹೋಗ್ಬೇಕು, ರೊಕ್ಕ ಕೊಡಬೇಕು ಸದ್ ನಿನಗ ಅವ್ರು. ಹಂಗ್ ಮಾಡ್ತೀನಿ ನಾ, ಒಂದ್ ಪ್ಲಾನಿಂಗ್ ಹೇಳ್ತೀನಿ ಬಾ. ಏ ಅಣ್ಣ ಅಂಗಡಿ ಹೋಣ ಅಣ್ಣ, ಅಂಗಡಿ ಹೋಣ
ಏನ್ ಮಾಡೋದು? ನಾ ಎದಕ್ ಕಳ್ಸೀನಿ ನಿನಗ?
ಅಣ್ಣ. ಸ್ವಲ್ಪ ಹೊಟ್ಟೆ ಹಸಿದ್
ನಂದೇ ಮುಕ್ಕಳ ಸಾಲ ಕೊಟ್ಟಿನ ಅಲ್ಲಿ.
ಅಣ್ಣ, ಹೊಟ್ಟೆ ಹಸಿದ್ ಒಂದ್ ಏನ್ ಹೇಳ್ಬಾರ, ಒಂದ್ ಹತ್ತು ರೂಪಾಯಿ ಏನ್ರ
ನಾ ಎದಕ್ ಕಳ್ಸೀನೋ ನಿನಗ?
ಬರೀ ಒಂದ್ ಎರಡು ಗುಲಾಬ್ ಜಾಮೂನ್ ಅಷ್ಟೇ, ನೀನೊಂದು ನಾನೊಂದು. ಬಾಣ ಬಾ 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 ಬಾ. ಓ ಒಂದೇ ಅಣ್ಣ, ಒಂದೇ ಒಂದೇ ಒಂದೇ. ನಾ ತಿಂದ್ಗಳ ಹೇಳ್ಬಿಡ್ತೀನಿ ಈಗ, ಇಲ್ಲಿ ಬೀಳ್ಬೇಕು ಹೊಟ್ಟಿ ಇಲ್ಲಿ ಬೀಳ್ತದ, ಆಮೇಲೆ ಹೇಳ್ತೀನಿ ಬಾ. ಅಣ್ಣ ಏನ್ರ ತಿಂತೇನೋ ಅಣ್ಣ?
ಇಲ್ಲ ನೀನೇ ತಿನ್ನು.
ಇಲ್ಲಿ ತೋರು ಅಣ್ಣ ತಿನ್ನು.
ಇಲ್ಲ ನೀನೇ ತಿನ್ನು.
ಏನ್ ತಿಂತೇನೋ ಅಣ್ಣ, ಬಾರಿ ಬಾರಿ ಅದಾವ ಆ ಗುಲಾಬ್ ಜಾಮೂನ್.
ಇಲ್ಲ ನೀನೇ ತಿನ್ನು. ಹೂವಿನ ಸಾಲ ಏನೊಂದು.
ಇಲ್ಲಿ ತಿನ್ನು ಅಣ್ಣ, ಮಾನಸಿಕವಾಗಿ ಇರಬೇಡ.
ಇಲ್ಲ ಇಲ್ಲ ನಾನು ಹೂವಿನ
ಏನ ನಾ ಪ್ಲಾನಿಂಗ್ ಕೊಡ್ತೀನಿ, ಅಂದ್ರ ಕೊಡ, ತಿನ್ರ ತಿನ್ನು ಹೇಳ್ತೀನಿ ಬರೇ.
ಇಲ್ಲ ಹೂವಿನ ಸಾಲ ಇಲ್ಲ, ಬೇಡ ಬೇಡ.
ತಿನ್ನು ಮರೆ ತಿನ್ನು, ಪದ್ಧತಿ ಸರಿ ತಿನ್ನೋ ಫಸ್ಟ್ ಮನುಷ್ಯ, ಆಮೇಲೆ ಎಲ್ಲ ಪ್ಲಾನಿಂಗ್ ಹೇಳ್ತೀನಿ, ಕೊಡ್ತಾರ ಅವ್ರು. ಮತ್ತೇನ್ ತಗೋತೇನ
ಏ ನೀನೇ ತಿನ್ನು, ಏನು ಬೇಡ.
ಅಣ್ಣ? ರೊಕ್ಕ ಕೊಟ್ಟು ಬಂದ್ಬಿಡ, ಹೋಗಿರ್ತೀನಿ ಮುಂದಕ್ಕೆ, ಇಲ್ಲೇ ಇರ್ತೀನಿ ನಾನು ಮುಂದೆ.
ತೆಗಿದ್ರಿ ಎಂಟಿ ರೊಕ್ಕ.
ನೂರ ಎರಡು ರೂಪಾಯಿ.
ಏನ ತಿನ್ನಲ್ಲ ಅಂದೆ, ನೂರ ಎರಡ್ ರೂಪಾಯಿ ತಿನ್ನೋದ್ನಲ್ಲ ಮರ, ಸುಮ್ನೆ ಕರ್ಸಿದೆ ನೋಡ ಅವ್ನು.
ಕೊಟ್ಟು ಬಂದೆ ಅಣ್ಣ, ಬಾ ಹೇಳ್ತೀನಿ ಪ್ಲಾನಿಂಗ್.
ಹ್ಮ್ ಏನ್ ಮನುಷ್ಯ ಅದು, ಆಟ ತಿಂದ್ ಬರೋದ ಅಲ್ಲಿ. ನಾನೇ ಬಡ್ಡಿ ರೊಕ್ಕ ಬಂದಿಲ್ಲ ಅಂತ ಅಂದಿನಿ.
ಏ ಮುಂಜಾನೆ ಹೊಟ್ಟೆ ಹಸ್ತಿತ್ತು ನನಗಾರ, ನಾರೇ ಮಾಡ್ಲಾಳು ಒಂದ್ ಎರಡು ಇಷ್ಟ ತಿನ್ನಪ್ಪ, ಒಂದ್ ಎರಡು ನಿಮಿಷ. ಏನ್ ಅಣ್ಣ ಬರೀ ತಿಂದುಕೊಂಡು ಕೆಲ ಹಂಗಸ್ತೇಪ್ಪ ಬರೇ ಹಿಂಗ ಅಂದಿದ್ರ ಬರ್ತಿದ್ದಲ್ಲ. ಏನೋ ಒಂದ್ ಅಟ್ಟೆ ಒಂದ್ ಎರಡು ಗುಲಾಬ್ ಜಾಮೂನ್ ತಿನ್ನಪ್ಪ, ಹಿಂಗ ಅನ್ಸುದ.
ಮರ ನೀ ಏನು ಕರೆದತ್ ನಾವು ಬಂದು ಹಿಂಗ ಅನ್ಸುದ ತಿಂದು ಕುಂದದಕ್ಕೆ ಇಲ್ಲಿ ಹೋಗ್ಬಿಡ್ತೀನಿ ನೋಡಿ ನಾ ಸೀದಾ.
ಏ ಬಾ, ಇರ್ಲಿ ಬಾರೋ ಮರೆ, ಇದೇ ಮಾಡ್ತೀನಿ ನೀನು.
ಮತ್ ಸುಮ್ಮನೆ ಹಿಂಗೆಲ್ಲ ತಿಂದು ಕುಂದು ಸಮಸ್ಯೆ ಹೋಗೋಣ ನಾವು ಮೊದ್ಲೇ ಹೊಟ್ಟೆ ಕಡಿತದ ಯಾರು ಗತಿ ಕತ್ತ ಮೊದ್ಲೇ ನಮ್ಮ ಮನ್ಯಾಗ ಹ್ಞೂ ಹೊರ ನಾನು.
ಬಾ, ಇರ್ಲಿ ಬಾ, ನೀ ಇದೇ ಮಾಡ್ತಿ ಬರೀ. ತಿಂದಿದ್ದು ಉಂಡಿದ್ದು ವಿಚಾರ ಮಾಡೋಡು, ಹೋಗ್ಲಿ ಬಿಡು. ಈಗ ನಂದು ವಿಚಾರ ಮಾಡು.
ಆಯ್ತು ಅಣ್ಣ, ಅದಕ್ಕೆ ಬಂದಿ ನಾನು ಸರ್ ಹೇಳ್ತೀನಿ ನೋಡಿ ಒಂದು ಪ್ಲಾನಿಂಗ. ಈಗ ಏನು ಅಂತಾರ ರೊಕ್ಕ ತೊಗೊಂಡವ್ರು?
ಏನ್ ಪ್ರೀತಮ್ಮ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ರೊಕ್ಕ ರೊಕ್ಕ ಕೊಡ ಅಂದ್ರೆ ಕಂಪ್ಲೀಟ್ ಮಾಡ್ತೀನಿ ಅದು ಮಾಡ್ತೀನಿ ಅಂತಾರ.
ಯಾಕೆ ಅಣ್ಣ ನಿನ್ ಪರ್ಮಿಷನ್ ಇಲ್ಲ? ನನ್ನ ಪರ್ಮಿಷನ್ ಮ್ಯಾಗ ಹೊಡ್ತೊಡ್ದು ಇಸ್ಕೊಂಬಿಡು.
ಪರ್ಮಿಷನ್ ಇಲ್ಲ ನನಗ.
ಹಿಂಗೈತೆ ಅನ್ನೋದು. ಒಂದ್ ಕೆಲಸ ಮಾಡಮನ, ಸೀದಾ ಬಾರಿ ಹೋಗಂತ ದಾರಿಗಿರು ತೊಗೊಂಡು ಮಣ ಪದ್ಧತಿ ಕೂತು ಡಾಬಾ ಊಟ ಮಾಡಿ ಎಣ್ಣೆ ಹೊಡೆದಕ್ಕೆ ವಿಚಾರ ಮಾಡ ಮತ್ತ.
ನಿನಗೆ ಎದಕ್ ಕರ್ಸಿನ ನಾನು? ನೀ ಬಡಿಯಕ್ಕೆ ನಿಂತಿಯಲ್ಲ ನನಗ.
ಏನಾಯ್ತು ಅಣ್ಣ ಈಗ?
ಒಮ್ಮೆ ಊಟ ಅಂತಿ, ಒಮ್ಮೆ ಹೊಡ್ಯಾಕ ಹೋಗಮಂತಿ.
ಏ ಅಣ್ಣ ಇಲ್ಲ ಅಣ್ಣ, ಸ್ವಲ್ಪ ಹೊಡೆದ್ರ ವಿಚಾರ ಬರ್ತದ.
ನಾ ಎದಕ್ ಕರ್ಸಿನ ನಿನಗ?
ಡಾಬಾ ಊಟ ಮಾಡ್ಕೊಂಡ್ ಬರಮ, ಡಾಬಾ ಊಟ ಮಾರಿ ಇರ್ತದ.
ನಾ ಮನಿಗ್ ಹೋಗ್ತೀನಿ ಆತವ.
ಮತ್ ನನಗ ನನ್ನ ಹೊರಗೆ ಹಾಕ್ಯಾರ ಮನೆ,
ಬಾ ಬಾ ಬಾ
ನನಗ ಹಾಕ್ಬೇಕು ನೋಡ, ಮನ್ಯಾಗ ಹೊರಗೆ ಹಾಕ್ಯಾರ ನನಗತ್ರು.
ಬಾ ಬಾ ಹಾಕ್ ಬಾ.
ಮನ್ಯಾಗ ಯಾರು ಅದಾರ ಅಣ್ಣ?
ಅದಾರ ಅವರ ಅದಾರ ಬಾ. ಏ ನಿಂದ್ರ, ಆ ತಿಂಗಳ ಮೂರ್ ಸಾವಿರ ರೂಪಾಯಿ ಕೊಟ್ಟಿದ್ನಲ್ಲ ನೀನು.
ಹಾ ನಾ ತೊಗೊಂಡಿದ್ದೆ ನಾ ಮೂರ್ ಸಾವಿರ ರೂಪಾಯಿ. ಇವೇನು ಮರ ಎಲ್ಲ ನೆನಪಿಟ್ಟಲ್ಲ, ನಾನು ಮೂರ್ ಸಾವಿರ ರೂಪಾಯಿ ತೊಗೊಂಡಿದ್ದು. ಏನ್ರ ಮಾಡಿ ಬೂಚ್ ಬಡಿಬೇಕು ನನಗೆ. ಏನು ಅಣ್ಣ, ನಾನು ರೊಕ್ಕಕ್ಕೆ ತೊಗೊಂಡ್ ಎಲ್ಲರೂ ಓಡೋಗಿ ನಾನು ದೇಶ ಬಿಟ್ಟು ಇಲ್ಲೇ ಇರ್ತೀನಪ್ಪ ನಿನ್ ಕಣ್ ಮುಂದೆ.
ನನಗೆ ಏನ್ ಹೇಳ್ತಿ ಗೊತ್ತಿಲ್ಲ, ಎಲ್ಲಾರು ಹಂಗೆ ಮಾಡ್ತಿರಲ್ಲ ನೀವ್, ಎಲ್ಲಾರು ಬರ್ಸಕ್ಕೆ ನಿಂತಿರಲ್ಲ ನನಗ. ಆರ್ ನೋಡಿದ್ರೆ ಕಂಪ್ಲೇಂಟ್ ಕೊಡ್ತೀನಿ ಅನ್ನತ್ತಾರ. ನೀರ್ ನಾ ಊರ್ ಬಿಟ್ಟು ಹೋಗ್ತೀನಿ ಅಂತ ನೀ ಹೇಳಾಯ್ತಿ. ನಾಳೆ ಏನ್ ಮಾಡ್ತಿ ಗೊತ್ತಿಲ್ಲ. ಎನಿ ಕಂಡೀಷನ್ ರೊಕ್ಕ ಬೇಕು ನನಗ. ನಾಳೆ ಮುಂಜಾನೆ ಏನ್ ಮಾಡ್ತಿ ಗೊತ್ತಿಲ್ಲ ನನಗ.
ಹಂಗ ಅಣ್ಣ ನೀನೇ ಹಿಂಗ ಅಂದ್ರಪ್ಪ, ಹಂಗ ಮುಂಜಾನೆ ನೋಡ್ತೀನಿ ತಗೋ, ನಾ ಸಂಜೆ ಕಡೆ ಬರೋ ಮನೆ ಕಡೆ ಆ ಕಡೆ ಹೇಳ್ತೀನಿ. ಈಗ ಊಟಕ್ಕರ ಹಾಕಿಸ್ತಿಲ್ಲ ನಾ.
ಬಾ ಬಾ
ಹ್ಮ್ ಒಂದ್ ನಿಮಿಷ ಇರ, ನಾ ಎಲ್ಲಿ ಹೋಗಿ ಬರ್ತೀನಿ, ಹೋಗೋಣ ಬರ್ತೀನಿ.
ಹೋಯ್ ಬಾ.
ನಿಮ್ ಬಾಗೇವಾಡಿ ಪೊಲೀಸ್ ಸ್ಟೇಷನ್ ಏನ್ರಿ? ಇಲ್ರಿ, ನಮ್ಮ ಪ್ರೀತಮ್ ಅಂತ ಓಡಾಡತ್ತೇನ್ರಿ. ಇಲ್ಲಿ ಒಬ್ಬ ಪಮ್ಮು ತಂದಿ ಬಡ್ಡಿ ಅವರ ಆಡಿ ಆಡತಾನ್ರಿ, ಭಾಳ ರೊಕ್ಕ ಕೊಟ್ಟಾನ್ರಿ ಒಂದಿಸ್ ಮಂದಿಗೆ. ಅವ್ರು ಹೊಡಿದು ಬಡಿದು ಭಾಳ ಟಾರ್ಚರ್ ಮಾಡತ್ತಾನ್ರಿ. ಹೌದ್ರಿ, ಸ್ವಲ್ಪ ನೀವು ಬಂದು ವಿಚಾರಿಸಿದ್ರೆ ಚಲೋ ಆಕ್ಕೇತ್ರಿ. ಕೊಡ್ಲಿಕ್ಕಂದ್ರ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳತ್ತಾನ್ರಿ, ಅಂಜಿಕಾಗತ್ತಾನ್ರಿ. ಬಂದ್ ನೀವೇ ವಿಚಾರಿಸ್ರಿ ಸ್ವಲ್ಪ ಸರಿ ಅವನಿಗೆ. ಆಯ್ತು ಸರಿ, ಇಲ್ಲೇ ಇರ್ತಾನ ನೋಡ್ರಿ, ಗಂಗಾಧರ್ ಪ್ಲಾಟಿ ಅಲ್ಲಿ ಕೂತಾನ ನೋಡ್ರಿ. ಹಾಂ ಸರಿ, ಆಯ್ತು. ಅವ್ನ್ ದೇಶ ಬಡಿಸ್ತೀನಿ ನನ್ಗೆ ಊಟ ನನಗೆ ಕೇಳ್ತಾನ ರೊಕ್ಕ ಇದು ನನಗೆ. ಬಾಣ ಹೋಗೋಣ ಬಾಣ ಮನೆಗೆ.
ಎಲ್ಲಿ ಒಯ್ದು ಇಡ್ತಾನ
ಏನು ತುಂಬಿದ
ಎಡ್ತಾನ ಅದು.
ಎಲ್ಲ ಇದೆ ಇಲ್ಲೇ ಬಾಣ, ನಿಮ್ಮ ಮನೆ ಕಡೆ ಬರ್ತದ ನಿಮ್ಗೆ ಸದ ಈ ಕಡೆ.